ಬ್ಯೂಟಿಫುಲ್. ನೋಡ್ತಾ ಇದ್ದೀರಾ, ಏನ್ ಸಖತ್ತಾಗಿದೆ. ಅಲ್ಲಿ ನೋಡಿ, ಸನ್ರೈಸ್ ಆಗ್ತಾ ಇದೆ. ಮಗ, ಈಗ ನೀನು ಹಾಡು ಹೇಳೋದು ನಾನು ಕೇಳಬಾರ್ದು ಅಂದ್ರೆ ಏನು ಮಾಡ್ಬೇಕು ಮಗ? ಏ ಏನ್ ಗುರು, ಏನ್ ಬ್ಯೂಟಿಫುಲ್ ಆಗಿದೆ. ಓ wow, into the fog ಮಗ, into the fog. Nice nice. ಶುಭೋದಯ ಗೆಳೆಯರೇ, ಹೊರಡ್ತಾ ಇದ್ದೀವಿ ಇವಾಗ. ಸ್ಟೇ ಖಾಲಿ ಮಾಡಿದ್ವಿ, ಎಲ್ಲ ಕ್ಲೀನಾಗಿ ಇಟ್ಬಿಟ್ಟು ಲೈಟ್ ಆಫ್ ಮಾಡೋಣ. ಎಲ್ಲ ಕ್ಲೀನಾಗಿದೆ. ಓಕೆ, ಏನೂ ಬಿಟ್ಟಿಲ್ಲ. ಲೈಟ್ ಆಫ್ ಮಾಡೋಣ ಇದು. ಸೊ ಬಾಯ್ಸ್ ರೆಡಿ ಆಗಿದ್ದಾರೆ. ಓಕೆ, ಹಾಕ್ಬೋಣ ಕೋಡ್ ಸಿಸ್ಟಮ್.
ಏ, ಅವ್ರಿಗೊಂದು ಮೆಸೇಜ್ ಮಾಡ್ಬಿಡೋದು ಚೆಕಿಂಗ್.
ಹಾಂ
ಲಾಕ್ ಮಾಡ್ತೀಯಾ? ಲಾಕ?
ಹಾಂ. ಸೊ ಗಂಟೆ ಬಂದು 6:10 ಆಗ್ತಾ ಇದೆ. ಒಂದು ಮಲ್ಟಿಸ್ಟ್ರಾಡ, ಒಂದು ಟ್ರೈಡೆಂಟು, ಅವ್ರು ಮಿಥುನ್ ಅಂತ, ಇವರು ಪಣಿ ಅಂತ, ನಮ್ಮದು ಬ್ಲ್ಯಾಕ್ ಫ್ಯೂರಿ S1000RR. ಇದು ಇಷ್ಟೇ ನೋಡಿ. ಚಳಿಗೆ ಹೆಂಗೆ ಫುಲ್ಲು ಮಾಯ್ಶ್ಚರ್ ಹೊರಗಡೆ ಬರ್ತಾ ಇದೆ ಬೈಕಿಂದ. ಇವಾಗ ಕಮ್ಮಿ ಆಯಿತು. ಹಾಂ, ಅಲ್ಲೆಲ್ಲ ನಿಂಗೆ ಇಷ್ಟೊಂದು ಚಳಿ ಇರಲ್ಲ. Correct correct. ಅದೆಲ್ಲ ಫುಲ್ಲು ಲೇಕು ಗೆಳೆಯರೆ, ದೊಡ್ಡ ಲೇಕು, ಸಮುದ್ರ ಇದ್ದಂಗಿದೆ ರೈಟಿಗೆ, ನಿಮಗೆ ಕಾಣ್ತಿಲ್ಲ ಅಷ್ಟೇ. ಸೊ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದ್ವಿ. 6:30ಗೆ ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟ್ ಅಂದರೆ ನಮ್ಮ ಬೆಂಗಳೂರು ಥರ ದೋಸೆ, ಇಡ್ಲಿ, ವಡ ಎಲ್ಲ ಸಿಗಲ್ಲ ಇಲ್ಲಿ. ಮ್ಯಾಕ್ಸ್ ಅಂದರೆ ಎಗ್ಗು, ಅದೇ ಎಗ್ಗು, ಎಗ್ ಆಮ್ಲೆಟ್ ಥರ, ಇಲ್ಲಾಂದರೆ ಬರ್ಗರ್ ಥರ ಅದು.
ಏ ಏನು ಚಳಿ ಇದೆಯೋ ಮಗ, ಕೈಯೆಲ್ಲ ಫ್ರೀಸ್ ಆಗ್ತಾ ಇದೆ.
ನಾನು ಚಿಲ್ಲರ್.
ಏ ನಂಗೆ ಇದೇನು ಅಷ್ಟು ಅನಿಸ್ತಿಲ್ಲ ಮಗ, ನನ್ನ ಕೈ ಆ್ಯಕ್ಚುಲಿ.
ಅವನ ಹತ್ರ ಇದೆಯಲ್ಲ
ಹೀಟೆಡ್ ಗ್ಲೌಸಾ?
ಹೀಟೆಡ್ ಗ್ಲೌಸ್ ಇದೆ.
ಕೊಡು ಮಗ, ನೋಡ್ತೀನಿ, ಟ್ರೈ ಮಾಡ್ತೀನಿ ಅದಾ. ಸೊ ಗೆಳೆಯರ, ಗಂಟೆ ಬಂದು 6:30. Esso fuel station. So ತಿಂಡಿ ತಿನ್ಕೊಂಡು ಮುಂದೋಡೋದು. ಬ್ರೇಕ್ಫಾಸ್ಟ್ ಮಾಡಿದ್ದಾಯಿತು, ಹೋಗ್ತಾ ಇದ್ದೀವಿ, ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಆಗ್ತಾಯಿದೆ. ಏನು ಡಸ್ಟ್ಬಿನ್ ಇಟ್ಟಿರೋಲ್ಲ ಗುರು ಇವರು. ಫ್ಯೂಲ್ ಅಪ್ ಮಾಡಿಸ್ಬಿಟ್ಟು ಮುಂದೋಗೋದು. 93 ಸುಪ್ರೀಂ ಪ್ರೀಮಿಯಮ್ ಇದೇನೆ ಇಲ್ಲಿ ಹಾಕ್ಸ್ಬಿಡೋಣ. ಫ್ಯೂಲ್ ಟೈಪ್ ಯಾವ್ದು ಗುರು? ಸುಪ್ರೀಂ.
ವಾಲ್ಯೂಮ್ ಕಮ್ಮಿ ಮಾಡೋದು.
ಏನು ಜಾಸ್ತಿ ಆಗಲ್ಲ ಇದು, ಆಲ್ರೆಡಿ ಹಾಕ್ಸಿದ್ದೆ. ನೋಡಕ್ಕೆ ಫುಲ್ ತುಂಬಿಸ್ಬಿಟ್ಟಿದ್ದೀನಿ ಗುರು. $4 ಆಯಿತು, $4 ಪೆಟ್ರೋಲ್ ಗ್ಯಾಸ್ ಅಂತಾರೆ ಇಲ್ಲಿ. 20 ಸೆಟ್ ಮಾಡಿದ್ರು ಅಮೌಂಟು ಸ್ವೈಪ್ ಮಾಡಿದ್ರು ಅಲ್ಟಿಮೇಟ್ಲಿ 4 ಲೀಟ್ರು ಬಂತು, $8, $8.72, 4.3 litres. So 8.72 charge ಮಾಡಿದ್ದಾರೆ, which is exactly right. Cardo check. ಇನ್ನೊಂದು ಅರ್ಧ ಗಂಟೆ, ಒಂದು ಅರ್ಧ ಗಂಟೆ ಹೋದರೆ ಸ್ವಲ್ಪ ಬಿಸಿಲು ಬಂದಿರುತ್ತಲ್ಲ. ಬಟ್ ಬ್ಯೂಟಿಫುಲ್ ಪ್ಲೇಸ್ ಮಗ ಫಣಿ, thanks. ಬರ್ರಪ್ಪ, let's ride. ಮಗ ನಂಗೆ ಕೇಳ್ತದೆ ಹಾಡು ಹೇಳೋದು ನೀನು.
ನಿಂಗೆ ಮ್ಯೂಸಿಕ್ ಕೇಳ್ತಾ ಇಲ್ವಾ?
ಇಲ್ಲ.
ಮ್ಯೂಸಿಕ್ ಶೇರಿಂಗ್ ಅಂತ ಆನ್ ಮಾಡ್ತಾರೆ.
ಹೌದಾ? ಬೇಡ ಬಿಡು, ನೆಕ್ಸ್ಟ್ ನೋಡೋಣ, ಮುಂದಿಳಿಸ್ತಾವ ನೋಡೋಣ. ಮಗ ಈಗ ನೀನು ಹಾಡು ಹೇಳೋದು ನಾನು ಕೇಳಬಾರ್ದು ಅಂದ್ರೆ ಏನು ಮಾಡ್ಬೇಕು ಮಗ?
ಫಣಿ ಮುಂದೆ ಹೋಗೋಣ. ಯಾ, ಏರ್ ಕೋಲ್ಡ್ ಇರುತ್ತಲ್ಲ. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್. ನೋಡ್ತಾ ಇದ್ದೀರಾ ಏನ್ ಸಖತ್ತಾಗಿದೆ. ಅಲ್ಲಿ ನೋಡಿ ಸನ್ರೈಸ್ ಆಗ್ತಾ ಇದೆ, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ವಾವ್, ಇನ್ನೇನ್ ಬೇಕು ಹೇಳಿ? ಇಷ್ಟು ಒಳ್ಳೆ ವ್ಯೂ ಇದ್ರೆ ಬೆಳಿಗ್ಗೆನೆ ರೈಡ್ ಸ್ಟಾರ್ಟ್ ಮಾಡಿದಾಗ ಇನ್ನೂ ಎನರ್ಜಿ ಬರುತ್ತೆ. I mean, ಹೆಂಗೆ ನೀವು ಇದನ್ನು ಮಿಸ್ ಮಾಡೋಕ್ಕಾಗತ್ತೆ ನೋಡೋದನ್ನ? ಹೆಂಗೆ ನಾನು, ವಾವ್, ಇವೆಲ್ಲ ಮೆಮೊರೀಸ್ ಇದೆಯಲ್ಲ ಲೈಫಲ್ಲಿ, ಇದು ಮತ್ತೆ ಬರಲ್ಲ. ಏನ್ ಅಮೇಸಿಂಗ್ ಆಗಿದೆ ಗೊತ್ತಾ, ಹೆಂಗ್ ತುಂಬಿಕೊಂಡಿದೆ, ಏನ್ ಬ್ಯೂಟಿಫುಲ್. ನೋಡಿ ಮಿಸ್ ನೋಡಿ, ಸನ್ರೈಸ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಅಲ್ಟಿಮೇಟ್. 600 ಕಿಲೋಮೀಟ್ರ್ ಓಡಿಸ್ಬೇಕು ಇವತ್ತು, 600 ಕಿಲೋಮೀಟರ್ಸ್. ಬ್ಯೂಟಿಫುಲ್ ಮಾತ್ರ. ಏ ಏನ್ ಗುರು, ಏನ್ ಬ್ಯೂಟಿಫುಲ್ ಆಗಿದೆ. ಓ wow, into the fog ಮಗ, into the fog. Nice nice. ಏನ್ ಕಾಂಬಿನೇಷನ್ ಅಲ್ಲ, ವಾವ್, ಜಸ್ಟ್ ಬ್ಯೂಟಿಫುಲ್.
ಸಖತ್ತಾಗಿತ್ತದು.